Hello friends, good morning, welcome back to my channel. ನಾನು ಸುಧಾ ಮಾತಾಡ್ತಾ ಇದ್ದೀನಿ. ನಾನು ಹೋದ ವ್ಲಾಗಲ್ಲೇ ತೋರಿಸಿದ್ದೆ, ನಮ್ಮನೇಲಿ ಈ ಹೂಕೋಸು ಮತ್ತು ಎಲೆಕೋಸು ಎರಡನ್ನೂ ಕೂಡ ಯೂಸ್ ಮಾಡಿಬಿಟ್ಟು ಗೋಬಿ ಮಾಡಿದೆ, ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ. ಮತ್ತೆ ನನ್ನ ಮಗ ಅದನ್ನೇ ಕೇಳ್ದೆ, ಅಮ್ಮ ಮಾಡಿಕೊಡು ಅಂತ ಹೇಳಿ. ಈಗ ಹೂಕೋಸು ಎಲೆಕೋಸು ತಂದ್ವಿ ಅಂತಂದರೆ ಅದು ಒಂದೇ ಟೈಮ್ಗೆ ನಿಜವಾಗ್ಲೂ ಖಾಲಿ ಆಗಲ್ಲ, ಇನ್ನೂ ಇತ್ತು. ಹಾಗಾಗಿ ನಾನು ಇನ್ನೊಂದು ಸರಿ ಮಾಡ್ತಾಯಿದ್ದೀನಿ. ಪಾಲಕ್ ಸೊಪ್ಪಿರಲಿಲ್ಲ, ಹಾಗಾಗಿ ಜಸ್ಟ್ ಖಾರದ ಪುಡಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದನ್ನೇ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ.
ಟೇಸ್ಟ್ ನೋಡ್ತಾರಂತ, ಆಮೇಲೆ ಹೇಳ್ತಾರಂತ ರಿವ್ಯೂನ. ಹೆಂಗವ್ರು ನೋಡಿ.
ಚೆನ್ನಾಗೈತೆ, ಚೆನ್ನಾಗಿಲ್ಲ ಅಂತ.
Okay okay.
ಅದೇನು ಹಾಗೆ ಏನಿಲ್ವಾ?
ಕಾರ್ನ್ಫ್ಲೋರ್.
ಕಾರ್ನ್ಫ್ಲೋರ್.
ಹ್ಞೂ.
ಫೈನಲಿ ಗೋಬಿ ರೆಡಿ ಆಯಿತು. ಕಾಲಿಫ್ಲವರ್ ಗೋಬಿ ತುಂಬಾ ಚೆನ್ನಾಗಿರುತ್ತೆ, ಯಾಕಂದರೆ ಕ್ಯಾಬೇಜ್ ಗೋಬಿ ನನಗೆ ಅಷ್ಟು ಮಾಡೋದಕ್ಕೆ ಬರಲ್ಲ ಮನೆಯಲ್ಲಿ. ಅಂದರೆ ಅದು ಫ್ರೈ ಮಾಡಿದಾಗ ಕ್ರಿಸ್ಪಿಯಾಗಿರುತ್ತೆ, ಆಮೇಲೆ ಆಮೇಲೆ ಫುಲ್ ಮೆತ್ತಗಾಗ್ಬಿಡ್ತು. ಬಟ್ ಕ್ಯಾಬೇಜ್ ಗೋಬಿ ಸಕ್ಕತ್ತಾಗಿತ್ತು.
ಇರು, ನಾ ಹೇಳ್ತೀನಿ ಅವಾಗ.
ಏಯ್. ಇವಾಗ
ಇರು, ಹೇಳ್ತೀನಿ ಅವಾಗ ಎತ್ತು. ಆಮೇಲೆ ಸ್ಪೂನಲ್ಲಿ ಒಂಚೂರು.
ನಾನು ಎಗ್ಗು ತಿನ್ನಲ್ಲ ಅಂತಂದೆ, ಹಾಗಾಗಿ ಅಪ್ಪ ಮಗ ಇಬ್ಬರು ಸೇರಿಕೊಂಡು ಎಗ್ ವೆರೈಟಿ ಏನೋ ಮಾಡ್ಕೊತಾಯಿದ್ರು. ಲೈಕ್ ಏನಂತಾರೆ ಅದಕ್ಕೆ, ಎಗ್ ಪೌಚ್ ಅಂತಾರೆ ಅಥವಾ ಆಫ್ ಬಾಯ್ಲ್ಡ್ ಅಂತಾರಲ್ವ, ಅದನ್ನು ಮಾಡ್ಕೊತಾಯಿದ್ರು. ನಾನಿವಾಗ ಅದೇ ಹುಣಸೆ ಹುಳಿ ಚಿತ್ರಾನ್ನ ಮಾಡ್ತೀನಿ ಅಂತ ಹೇಳಿದ್ನಲ್ವ, ನೈಟೇ ಮಾಡಿಟ್ಬಿಡೋಣ, ಬೆಳಗ್ಗೆಗೆ ಆಮೇಲೆ ಅನ್ನಕ್ಕೆ ಮಾಡ್ಕೊಂಡ್ರೆ ಆಯ್ತದೆ ಅಂದ್ಬಿಟ್ಟು ಇವಾಗ ಸಾಸಿವೆ, ಕಡಲೆಬೇಳೆ, ಕಡಲೆಬೀಜ, ಮೆಣಸಿನ್ಕಾಯಿ, ಕರಿಬೇವು ಎಲ್ಲದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ಒನ್ ಬೈ ಒನ್ನು. ಅದಾದಮೇಲೆ ಇವಾಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಜಾಸ್ತಿನೇ ಹಾಕ್ಕೊಂಡಿದ್ದೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಯ್ತು ಅಂದಮೇಲೆ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಜಸ್ಟ್ ಅದು ಹೊರಗಡೆ ತೊಗಟೆ ಇರುತ್ತಲ್ಲ ಅದನ್ನಷ್ಟೇ ಹಾಕೋತಾ ಇರೋದು, ಹುಳಿ ಏನು ಹಾಕ್ಕೊತಾ ಇಲ್ಲ ನಾನು. ಟೊಮೆಟೊನ ಚೆನ್ನಾಗಿ ಸಾಫ್ಟ್ ಆಯಿತು ಅಂದಮೇಲೆ ಸ್ವಲ್ಪ ಅರ್ಶಿಣ ಪುಡಿ ಹಾಕಿ ಇವಾಗ ಹುಣಸೆ ಹುಳಿ ಕಲಸಿಟ್ಕೊಂಡಿದ್ದಲ್ಲ ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ಆ ಹುಣಸೆ ಹುಳಿ ಎಲ್ಲ ಚೆನ್ನಾಗಿ ಕುದ್ದಿ ಅದು ಒಂಥರ ಡ್ರೈ ಡ್ರೈ ಆದಂಗೆ ಆಗಬೇಕು. ಆವಾಗ ಸ್ವಲ್ಪ ತೆಂಗಿನಕಾಯಿ ಹಾಕ್ಬಿಟ್ರೆ ಫೈನಲಿ ಹುಳಿ ಗೊಜ್ಜನ್ನು, ಚಿತ್ರಾನ್ನದ್ದು ಅಂದರೆ ಹುಣಸೆ ಹುಳಿ ಚಿತ್ರಾನ್ನ ಅನ್ನೋದು ರೆಡಿಯಾಗುತ್ತೆ. ಚೆನ್ನಾಗಿ ಮಾಡಿದ್ದೆ, ಬಟ್ ನಾನು ಎಲ್ಲೋ ಒಂದು ಎರಡು ಕಡೆ ತಿಂದಿದ್ದೆ, ಆ ಟೇಸ್ಟ್ ಇಲ್ಲಿ ಬರಲಿಲ್ಲ ಅಂತ ಅನ್ನಿಸ್ತು. ಇನ್ನೂ ಸ್ವಲ್ಪ ಬೇಕಿತ್ತು ಟೇಸ್ಟ್ ಅನ್ನಿಸ್ತು.
Hello friends, good morning. ಇವತ್ತಿನ ವ್ಲಾಗನ್ನು ನಾನು ಶುರು ಮಾಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ ಬಂದು ನೈಟೇ ಹುಣಸೆ ಹುಳಿ ಚಿತ್ರಾನ್ನ, ಹುಣಸೆ ಹುಳಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನೈಟೇ ಗೊಜ್ಜು ರೆಡಿ ಮಾಡಿಟ್ಟಿದ್ನಲ್ವ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ನಾನು ಅಂತ ಅಂದ್ಕೊತೀನಿ. ಇಲ್ಲಾಂದರೆ ಇವಾಗ ಶೇರ್ ಮಾಡ್ತೀನಿ. ಆ್ಯಂಡ್ ಬಿಸಿನೀರು ರೆಡಿ ಮಾಡ್ತಾಯಿದ್ದೀನಿ. ಗುಂಡಿಗೆ ಇವಾಗ ಕಳಿಸ್ಲೇಬೇಕಲ್ಲ, ಬಾಕ್ಸ್ಗೆ ಹಾಕ್ಬಿಟ್ಟು ಬಿಸಿನೀರು ಬಾಕ್ಸ್ಗೆಲ್ಲ ಬಾಟಲ್ಗೆ ಹಾಕ್ಬಿಟ್ಟು.
ಹಾಗಾಗಿ ಬಿಸಿನೀರು ರೆಡಿ ಆಗ್ತಾಯಿದೆ. ಇನ್ನೊಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಇವಾಗ ಅವನು ಏನೋ ಬ್ರೇಕ್ಫಾಸ್ಟಿಗೆ ಮ್ಯಾಗಿ ಮಾಡಿಕೊಡು ಅಂತಂದ. ಮನೇಲೇ ಇತ್ತು ಮ್ಯಾಗಿ ಪ್ಯಾಕೆಟ್, ಎಷ್ಟೊಂದು ದಿವಸ ಆಯಿತು ತಂದು, ಇನ್ನೂ ಬಳಸೇ ಇರಲಿಲ್ಲ. ಹಾಗಾಗಿ ಇವಾಗ ಒಂದು ಸ್ವಲ್ಪ ಬ್ರೇಕ್ಫಾಸ್ಟಿಗೆ ಮ್ಯಾಗಿ ಮಾಡಿಕೊಟ್ಬಿಟ್ಟು ಮುಂದಿನ ಕೆಲಸ ನೋಡ್ತೀನಿ. ಮತ್ತು ದೋಸೆಗೆ ನೆನೆಸಿದ್ದೀನಿ. ಒಂದು ಸೇರಷ್ಟು ಅಕ್ಕಿ ಹಾಕ್ಬಿಟ್ಟು ಅದಕ್ಕೆ ಒಂದು ಪಾವಷ್ಟು ಉದ್ದಿನಬೇಳೆ. ಒಂದು ಸೇರು ಅಕ್ಕಿ ಅಂದರೆ 4 ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸಷ್ಟು ಉದ್ದಿನಬೇಳೆ ಹಾಕಿದ್ದೀನಿ. ಅದೇ ರೀತಿಯಲ್ಲಿ ಒಂದೇ ಒಂದು ಸ್ಪೂನಷ್ಟು ಮೆಂತ್ಯ ಕಾಳು ಹಾಕ್ಕೊಂಡಿದ್ದೀನಿ. ಇನ್ನೂ ಇದನ್ನ ಹಾಕಬೇಕು, ಎಣ್ಣೆಲಿ ಅವಲಕ್ಕಿ ಹಾಕಬೇಕು. ಒಂದೆರಡು ಸರಿ ತೊಳೆದಾದ್ಮೇಲೆ ಅವಲಕ್ಕಿ ಹಾಕ್ತೀನಿ. ಇವಾಗಲೇ ಹಾಕೊಂಬಿಟ್ರೆ ಎಲ್ಲ ಪುಡಿ ಪುಡಿ ಆಗಿಬಿಡತ್ತೆ ಅಂತ ಹೇಳಿಬಿಟ್ಟು. ಟೈಮ್ ಆಯಿತು. ಹಾಂ. ಹಲೋ ಫ್ರೆಂಡ್ಸ್, ಈವ್ನಿಂಗ್ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಗುಂಡು ಜಸ್ಟ್ ಇವಾಗ ಎದ್ದ ಅವನು ಕೂಡ. ಈಗ ಹಾಲು ಕಾಯಿಸ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಏನು ಮಾಡ್ತಾ ಇದ್ದೀನಪ್ಪ, ಮ್ಯಾಗಿ. ಗುಂಡು ಫೇವ್ರೇಟ್ ಮ್ಯಾಗಿ ರೆಡಿ ಮಾಡ್ತಾ ಇದ್ದೀನಿ. ಅಮ್ಮ ಮಾಡಿಕೊಡು ಮಾಡಿಕೊಡು ಅಂತ ಇದ್ದ, ಮತ್ತು ಒಳಗೆ ಚೆನ್ನಾಗಾಗಿತ್ತು ಮ್ಯಾಗಿ. ಹಾಗಾಗಿ ನಾವು ಇವಾಗ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮ್ಯಾಗಿ ತಿನ್ನಂಗಾಗತ್ತೆ ಅಂದ್ಬಿಟ್ಟು ಈಗಲೂ ಕೂಡ ಮ್ಯಾಗಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಬೆಳಗ್ಗೆ ನೀನೇನು ಮಾಡಲಿಲ್ಲ, ಫ್ರೈಡೇ ಪೂಜೆ ಅಂತ ಅಂದ್ಬಿಟ್ಟು ಹಾಗೆ. ಯಾಕಂದರೆ ನಿನ್ನೆ ಫುಲ್ ಡೀಪ್ ಕ್ಲೀನ್ ಮಾಡಿದ್ದೆ ಮನೇನ, ಮತ್ತು ಬಟ್ಟೆ ಎಲ್ಲ ವಾಶ್ ಮಾಡಿದ್ದೆ, ಫೋಲ್ಡ್ ಮಾಡಬೇಕಷ್ಟೇ ಇವಾಗ. ಹಾಗಾಗಿ ಬೆಳಗ್ಗೆ ಏನು ನಾನು ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ, because ಏನು ಕೆಲಸನ ಅಷ್ಟಾಗಿರಲಿಲ್ಲ ನನಗೆ. ಹಾಗಾಗಿ ಎಡಿಟಿಂಗ್ ಕೆಲಸಗಳೆಲ್ಲ ಮುಗಿಸ್ಕೊತಾ ಇದ್ದೆ ಇವತ್ತಷ್ಟೇ ನಾನು. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ಇವಾಗ ಬರಬೇಕು, 5:45ಕ್ಕೆ ಬಂದುಬಿಡ್ತಾರೆ ಅಲ್ವೇನಪ್ಪ? ಹಾಂ, 5:45 ಅಷ್ಟೆಲ್ಲ ಅವ್ರು ಬಂದ್ಬಿಡ್ತಿದ್ರು. ಟೈಮ್ ಆಗಿದೆ ಆಲ್ರೆಡಿ, ಅವ್ರು ಇನ್ನೂ ಬಂದಿಲ್ಲ, ಬರ್ತಾರೆ. ಯಾರೋ ಬಂದ್ರು. ಯಪ್ಪ.
ಏನು ಮಾಡ್ತಾ ಇದ್ದೀರಾ?
ಮ್ಯಾಗಿ ಮಾಡ್ತೈತೆ.
ಮ್ಯಾಗಿ ತಿಂತಾ ಇದ್ದೀರಾ? ಮ್ಯಾಗಿ ತಿನ್ಬಾರ್ದಲ್ವಾ?
ನೂಡಲ್ಸ್ನ ಲೈಕ್ ಫಸ್ಟು ನೀರು ಹಾಕ್ಬಿಟ್ಟು ಆಮೇಲೆ ಜಸ್ಟ್ ನೂಡಲ್ಸ್ ಹಾಕಿ ಅದ್ರ ಮೇಲೆ ಮಸಾಲೆ ಹಾಕೋ ಬದಲು ಈ ಥರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೆ ಮೂರು ಜನ ಕೂಡ ಇಷ್ಟಪಟ್ಟು ತಿಂದ್ವಿ. ಆಮೇಲೆ ನಮ್ಮ ಮನೆಯವ್ರಿಗೆ ಹೇಳ್ತಾನೆ ಇದ್ದೀನಿ, ಸಿಂಗಲ್ ಸೋಫಾ ಇದಕ್ಕೆ ಮ್ಯಾಚ್ ಆಗೋ ಥರ ತೊಗೊಂಬನ್ನಿ ತೊಗೊಂಬನ್ನಿ ತರೋಣ ನಡೀರಿ ಅಂದರು ಕೂಡ ಅವರು. ನಮ್ಮ ಮನೆಯವ್ರು ಹೆಂಗೆ ಅಂದರೆ 1 ರೂಪಾಯಿ ದುಡ್ಡು ಬಿಚ್ಚೋಕ್ಕಂತೂ ಇಷ್ಟಪಡಲ್ಲ. ಏನಿದ್ರು ಖರ್ಚು ಮಾಡೋದಿದ್ರೆ ನಾನೇ ಮಾಡ್ಬೇಕು ಆ ಥರ ಅವರು. ನೋಡೋಣ, ಆದಷ್ಟು ಬೇಗ ತರಬೇಕು ಅನ್ನೋ ಒಂದು ಪ್ಲ್ಯಾನಲ್ಲಿದ್ದೀವಿ. ಆನ್ಲೈನಲ್ಲೂ ನೋಡ್ತಾಯಿದ್ದೀವಿ, ಹೊರಗಡೆ ನೋಡ್ತಾಯಿದ್ದೀವಿ. Because wood ಚೆನ್ನಾಗಿರೋದನ್ನ ಚೂಸ್ ಮಾಡಬೇಕಲ್ವಾ, ಹಾಗಾಗಿ ನೋಡ್ತಾ ಇದ್ದೀವಿ. ಚೆನ್ನಾಗಿರೋ ಸಿಕ್ಕಿದ್ರೆ ತೊಗೊಂಡು ಬರ್ತೀವಿ. ಇವಾಗ ಮೂರು ಜನ ಕುತ್ಕೊಂಡು ಈವ್ನಿಂಗ್ ಸ್ನ್ಯಾಕ್ಸ್ನ ತಿಂತಾ ಇದ್ದೀವಿ.
ಇವಾಗ ತಾನೇ ಜಸ್ಟ್ ವಾಕಿಂಗ್ ಮುಗಿಸ್ಕೊಂಡು ಬಂದು ಏನು ಆಲು ಬಜ್ಜಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಬಟ್ ಬೆಳಗ್ಗೆ ಮಾಡಿದ ಮೊಸಪ್ಪು, ನಾನು ಬೆಳಗ್ಗೆಲ್ಲ ನಿನ್ನೆ ಮಾಡಿದ ಮೊಸಪ್ಪು ಹಂಗೆ ಐತೆ, ಜಾಸ್ತಿನೂ ಖಾಲಿಯಾಗಿಲ್ಲ. ಹಾಗಾಗಿ ಅಯ್ಯೋ ಸುಮ್ಮನೆ ಬೆಳಗ್ಗೆಯಿಂದ ಅದು ಇದು ಇದು ಅದನ್ನು ತಿನ್ನೋದೇ ಆಗದೆ. ಹುಣ್ಸೆಹಣ್ಣು ಚಿತ್ರಾನ್ನ ಮಾಡಿದೆ, ಅದು ಸ್ವಲ್ಪ ಇನ್ನೊಂದು ಸ್ವಲ್ಪ ಐತೆ. ಮ್ಯಾಗಿ ತಿಂದ್ವಿ, ಹಾಗಾಗಿ ಬೇರೆ ಏನು ಮಾಡಬೇಕು ಅಂತ ಅನ್ನಿಸ್ತಾ ಇಲ್ಲ. ಸೊ ಅದೇ ಮೊಸಪ್ಪಿಗೆ ಬಿಸಿ ಬಿಸಿ ಮುದ್ದೆ ಮಾಡು ಅಂತಂದ್ರು ಅವರು. ಮುದ್ದೆ ಮಾಡಿಬಿಟ್ಟು ಒಂದೆರಡು ನಾಲ್ಕು ಮೂರು ಜನಕ್ಕೆ 4 ಮೊಟ್ಟೆ ಬೇಯಿಸಿದ್ರೆ ಸಾಕು ಅಲ್ಲಿಗೇನೆ. ಸುಮ್ಮನೆ ಅದು ಇದು ಅಂತ ತಿಂದು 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 ಒಂಥರ ನಾನಂತೂ ಮೊದಲು ಅಷ್ಟು ವೆರೈಟಿ ಮಾಡ್ತಾನೆ ಇರಲಿಲ್ಲ, ಏನಿದೆಯೋ ಅದು ತಿನ್ಕೊಂಡು ಸುಮ್ಮನೆ ಇದ್ದಿದ್ದು ಅತ್ತಿಗೆ. ಇವಾಗಂತೂ ಅದು ಇದು ಇದು ಅದನ್ನು ಮಾಡ್ತಾನೆ ಇರ್ತೀನಿ. ನನಗೆ ಒಂಥರ ಅನಿಸ್ತದೆ, ಯಪ್ಪ ಇಷ್ಟೊಂದು ತಿನ್ನೋದು ಬೇಕಾ ಬಾಡಿಗೆ ಅಂತ. ಅಂದರೆ ಸ್ವಲ್ಪ ಮಾಡೋಣ ಅಂತಲೇ ಹೋಗ್ತೀನಿ, ನೋಡೋರು ಒಂದು ಅಷ್ಟು ಮಾಡ್ಬಿಡ್ತೀನ. ಇನ್ನು ತಿಂತ ತಿಂತ ಕೆಲವೊಂದು ಚೆನ್ನಾಗಿರತ್ತೆ, ತಿಂತ ತಿಂತ ತಿಂತಾನೇ ಇರ್ತೀನಿ. ಅದು ಎಷ್ಟು ನಮ್ಮ ಬಾಡಿಗೆ ಅಂದರೆ ವೆಯ್ಟ್ ಗೇನ್ ಆಗ್ತಾ ಇರ್ತೀವಿ, ಫ್ಯಾಟ್ ಇನ್ಕ್ರೀಸ್ ಆಗ್ತಾ ಇರುತ್ತೆ ನಮ್ಮ ಬಾಡಿಲಿ. ಅದು ನಾನು ತಲೆಗೆ ಹಾಕೊಳ್ಳೋದು, ತಲೆಗೆ ಹಾಕೊಂಡ್ರು ಕೂಡ ಟೈಮಲ್ಲಿ ಟೇಸ್ಟ್ ಮುಖ್ಯ ಆಗಿರುತ್ತಲ್ವ. ಸೊ ನಾನಂತೂ ತುಂಬ ಬಾಡಿ ವೆಯ್ಟ್ ಗೇನ್ ಆಗಿದೆ ನಂದು. ಸೊ ಕಡಿಮೆ ಮಾಡಲೇಬೇಕು ನಾನು, ಇಲ್ಲ ತುಂಬ ಕಷ್ಟ ಆಗುತ್ತೆ. 58 ಇದ್ದೆ ಮೊದಲು, 56 ಇದ್ದೆ ನಾನು ಕಂಟಿನ್ಯೂಸ್, ಆಮೇಲೆ 58 ಆದೆ. ಸೊ ಇವಾಗ 59 ಆರ್ 60 ಹತ್ತತ್ರ ಹೋಗ್ಬಿಟ್ಟಿರುತ್ತೆ, ನನಗೆ ಗೊತ್ತಾಗ್ತಾ ಇದೆ. ತುಂಬ ಒಂಥರ <clears throat> ಮಾತಾಡುವಾಗ ಉಸಿರು ತಗೊಳ್ಳೋದೆಲ್ಲ ಮಾಡೋದ್ರಿಂದ. ನೋಡೋಣ, ರೆಡ್ಯೂಸ್ ಮಾಡ್ಬೋದು, ಅದೇನು ದೊಡ್ಡ ಇದೇನಲ್ಲ ನನಗೆ, ನನ್ನ ಬಾಡಿಗೆ. ನೋಡೋಣ.
ಈ ಥರ ಮೊಟ್ಟೆ ಬೇಯಕ್ಕೆ ಹಾಕಿರ್ತೀವಲ್ಲ, ಕುಕ್ಕರಲ್ಲಿ ಒಂದು ವಿಷಲ್ಗೆ ಕುಗ್ಬಿಡುತ್ತೆ. ಈ ಥರ ತಪ್ಪಲೆಗೆ ಯಾವ್ದಾರು ಒಂದು ಪಾತ್ರೆಗೆ ನಾವು ಹಾಕಿದ್ವಿ ಅಂದರೆ ಒಂದೇ ಒಂದು ಹೋಳಷ್ಟು, ಅಂದರೆ ಒಂದು ಸ್ವಲ್ಪ ನಿಂಬೆ ಹುಳಿ ಬರುತ್ತಲ್ಲ, ನಿಂಬೆಹಣ್ಣಿನ ಸಿಪ್ಪೆ ಹಾಕಿದ್ರೆ ಅದು ಕರೆ ಕಟ್ಟಲ್ಲ ಪಾತ್ರೆ. ಮೊಟ್ಟೆ ಏನು ಮಾಡ್ತೀವಲ್ಲ ಪಾತ್ರೆ ಕರೆ ಕಟ್ಟಲ್ಲ. ಇಲ್ಲ ಅಂತಂದರೆ ಸುತ್ತ ಎಲ್ಲ ಒಂಥರ ವೈಟ್ ವೈಟು ಕರೆ ಕಟ್ಬಿಡುತ್ತೆ. ಇವಾಗ ದೋಸೆ ಹಿಟ್ಟಿಗೂ ಕೂಡ ನಮ್ಮ ಮನೆಯವ್ರಿಗೆ ಕೊಟ್ಟು ಕಳಿಸ್ದೆ. ನನ್ನ ಮಗ ಓದ್ಕೊತಾ ಇದ್ದ. ನಾನಿವಾಗ ಬಟ್ಟೆನೆಲ್ಲ ಫೋಲ್ಡ್ ಮಾಡೋಣ ಅಂತ ಬಂದೆ. ಬಟ್ಟೆ ಒಗೆಯೋದಕ್ಕೇನೋ ವಾಷಿಂಗ್ ಮೆಷಿನ್ ಇದೆ, ಒಗೆದ್ಬಿಡುತ್ತೆ. ಬಟ್ ಈ ಫೋಲ್ಡಿಂಗಿಗೆ ಯಾವ ಮೆಷಿನು ಇನ್ನೂ ತಂದಿಲ್ವಲ್ಲ, ಹಾಗಾಗಿ ವಾಶ್ ಮಾಡಿದ ತಕ್ಷಣ ಫೋಲ್ಡ್ ಮಾಡಿದ್ರೆ ಓಕೆ. ಹಂಗೆ ಇಟ್ಟೆ ಅಂದರೆ ಒಂದು ದೊಡ್ಡ ಬೆಟ್ಟ ಮಾಡಿ ಇಟ್ಬಿಡ್ತೀನಿ ನನ್ನ ಬಟ್ಟೆಗಳನ್ನ. ಹಾಗಾಗಿ ಅಲ್ಲಿಂದ ಅಲ್ಲಿಗೆ ಇತ್ತೀಚೆಗಂತೂ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಇಟ್ಕೊಂಡ್ಬಿಡ್ತೀನಿ.
Doctor said, not a monkey jumping on the bed. पैसा गले में पानी तोड़ता, पानी आया कौवे में खाकर, पानी आया ऊपर, कुएं में पिए पानी।
हुई खत्म कहानी।
हुई खत्म कहानी।
ನನಗೆ ನನ್ನ ಮಗನಿಗೆ ಹೇಳಿಕೊಡುವಾಗ ಇಂಗ್ಲೀಷು ಮತ್ತು ಕನ್ನಡ ಇವೆರಡೂ ಲ್ಯಾಂಗ್ವೇಜು ನನಗೆ ಈಸಿ ಅನಿಸುತ್ತೆ. ಬಟ್ ನನಗೆ ಕಷ್ಟ ಅನಿಸೋದು ಹಿಂದಿ. ಯಪ್ಪ, ಅದು ಈಸಿನೇ ಅದು ಹೇಳ್ಕೊಡೋದು, ಬಟ್ ನನಗೆ ಸ್ವಲ್ಪ ಕಷ್ಟ ಆ ಒಂದು ಸಬ್ಜೆಕ್ಟು. ಹಿಂದಿ ಅಂದರೆ ಸಾಕು ನನಗೆ ಸಖತ್ ಬೇಜಾರಾಗ್ಬಿಡುತ್ತೆ. ಹಾಗೋ ಹಿಂಗೋ ಯೂಟ್ಯೂಬು ಗೂಗಲಲ್ಲೆಲ್ಲ ಚೆಕ್ ಮಾಡಿ ಚೆಕ್ ಮಾಡಿ ನೀಟಾಗಿ ಅದು ಪ್ರೊನೌನ್ಸಿಯೇಷನ್ ರಾಂಗಾಗಿ ಹೇಳ್ಕೊಡ್ಬಾರ್ದಲ್ವ, ಹಾಗಾಗಿ ಅವನಿಗೆ ಅದನ್ನು ಚೆಕ್ ಮಾಡಿನೇ ನಾನು ಹೇಳ್ಕೊಡೋದು. ಅವ್ನು ಪ್ರತಿಯೊಂದನ್ನು ಕೇಳ್ತಾನೆ, ಅಮ್ಮ ಅದು ಗಜರ್ ಅಂದ್ರೇನು, ತೋತ ಅಂದ್ರೇನು, ಆಮೇಲೆ ಆಂಕೋ ಅಂದ್ರೇನು, ಇದೆಲ್ಲ ಕೇಳ್ತಾ ಇರ್ತಾನೆ ನಾನು. ಅವೆಲ್ಲವೂ ಮೀನಿಂಗ್ನ ನೋಡಿಕೊಂಡೆ ನಾನು ಅವನಿಗೆ ಹೇಳ್ಕೊಡೋದು. ಅದಾದಮೇಲೆ ಇವಾಗ ನೈಟ್ ಅಡುಗೆಗೆ ನಾನು ಮುದ್ದೆ, ಒಂದು ಬಾಯ್ಲ್ಡ್ ಎಗ್ ಮತ್ತು ಮೊಸಪ್ಪಿತ್ತು, ಮೊಸಪ್ಪನ್ನೇ ಇಟ್ಕೊಂಡೆ. ಊಟ ಮಾತ್ರ ಸಖತ್ತಾಗಿತ್ತು. ಊಟ ಎಷ್ಟು ಸಿಂಪಲಾಗಿರುತ್ತೋ ಅಷ್ಟು ರುಚಿಯಾಗಿರುತ್ತೆ. ಎಷ್ಟು ಹೆಚ್ಚೆಚ್ಚಾಗಿರುತ್ತೋ ಟೇಸ್ಟ್ ಅಷ್ಟೇ ಕಡಿಮೆ ಇರುತ್ತೆ ಅನ್ನೋದು ನನ್ನ ಒಪಿನಿಯನ್ನು. ಕೆಲವೊಂದು ಕಡೆ ವೆರೈಟಿ ಜಾಸ್ತಿ ಇದ್ದಾಗಲೂ ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ಕೆಲವೊಂದು ಟೈಮಲ್ಲಿ ವೆರೈಟಿ ಜಾಸ್ತಿ ಮಾಡೋಕ್ಕೋಗಿ ಟೇಸ್ಟ್ ಕಡಿಮೆ ಮಾಡ್ಬಿಡ್ತೀವಿ. ಇದನ್ನು ನೆಕ್ಸ್ಟ್ ಡೇ ವ್ಲಾಗ್. ಯಾವತ್ತೊಂದು ಸ್ವೀಟ್ಸ್ ಅಂದರೆ ಇದು ದೀಪಾವಳಿ ಸ್ವೀಟು. ಖಾಲಿನೇ ಆಗಿಲ್ಲ, ಮನೇಲಿ ಯಾವ ಕೊಟ್ಟೇ ಇಲ್ಲ ಯಾರಿಗೂ ಕೂಡ ತಿನ್ನೋದಕ್ಕೆ, ಹಾಗೆ ಇಟ್ಟಿದ್ದೆ ನಾನು. ಹಾಗಾಗಿ ಇವಾಗ ಒಂದು 4 ಚೆನ್ನಾಗಿರೋದು ಎತ್ತಿಟ್ಕೊಂಡೆ. ನಾನಂತೂ ತಿನ್ನಲ್ಲ ಅವನ್ನೆಲ್ಲ, ನಮ್ಮ ಮನೆಯವ್ರು ತಿಂದರೆ ತಿನ್ನಲಿ ಅಂದ್ಬಿಟ್ಟು ಎತ್ತಿಟ್ಟೆ. Because ನನಗೆ ಸ್ವಲ್ಪ ಗಂಟ್ಲು ತಿಂದಿದ್ದು ಆ ಕ್ಷಣಕ್ಕೇ ಅಥವಾ ನೆಕ್ಸ್ಟ್ ಡೇಗೆ ರಿಯಾಕ್ಟ್ ಆಗಿಬಿಡುತ್ತೆ, ಮಾತಾಡೋಕ್ಕಾಗಲ್ಲ, ಎಲ್ಲ ಕರ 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 ಅನ್ನಂಗೆ ಆಗ್ಬಿಡುತ್ತೆ. ಇವಾಗ ಹಾಲು ಕಾಯೋದಕ್ಕೆ ಇಟ್ಬಿಟ್ಟು ನನ್ನ ಮಗ ಪಡ್ಡು ಮಾಡು ಅಂದ. ಪಡ್ಡು ದೋಸೆ ಎರಡಕ್ಕೂ ಒಂದೇ ಬ್ಯಾಟರು. ಇವಾಗ ಸ್ವಲ್ಪ ಸೋಡಾ ಮತ್ತು ಉಪ್ಪು ಹಾಕ್ಬಿಟ್ಟು ಕಲಸಿಟ್ಟೆ. ಇನ್ನೊಂದು ಕಡೆ ಎಲೆಕೋಸು ಕ್ಯಾಬೇಜ್ ಅದನ್ನು ಕೂಡ ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇವಾಗ ನೀರಲ್ಲಿ ಸ್ವಲ್ಪ ಒಂದು 2 ನಿಮಿಷ ನೆನೆ ಹಾಕ್ಬಿಡ್ತೀನಿ. ಯಾಕಂದರೆ ಅದರೆಲ್ಲ ಪೆಸ್ಟಿಸೈಡ್ಸ್ ಇರುತ್ತಲ್ಲ, ಹಾಗಾಗಿ ಅದನ್ನು ತೊಳೆದೇ ನಾವು ಅಡುಗೆಗೆಲ್ಲ ಬಳಸಬೇಕು. ಈ ಪಲ್ಯ ನಾನು ತುಂಬ ಸಲ ತೋರಿಸಿದ್ರೆ ನಾನು ತೋರ್ಸೋಕ್ಕೋಲ್ಲ ಡೀಪಾಗಿ. ಸಾಸಿವೆ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ ಇವಾಗ. ಅದಾದಮೇಲೆ ಇವಾಗ ಆನಿಯನ್ ಹಾಕ್ಕೊಂಡು ಚೆನ್ನಾಗಿ ಒಂದು ಫ್ರೈ ಮಾಡಿಬಿಟ್ಟು ಅದೇನು ನೀರಲ್ಲಿ ನಾನು ನೆನೆ ಹಾಕಿದ್ದೀನಲ್ವ ಕ್ಯಾಬೇಜ್, ಅದನ್ನು ಹಾಕ್ಬಿಟ್ಟು ಅರ್ಶಿಣ ಪುಡಿ ಅದ್ರ ಮೇಲೆ ಸ್ವಲ್ಪ ಉಪ್ಪು ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಟ್ಟರೆ ಸಾಕು, ಕ್ಯಾಬೇಜ್ ಪಲ್ಯ ಅಲ್ಲಿಗೆ ಕ್ವಿಕ್ಕಾಗಿ ಮತ್ತು ಈಸಿಯಾಗಿ ರೆಡಿ ಆಗಿಬಿಡುತ್ತೆ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಕ್ಯಾಬೇಜ್ ತಂದ್ವಿ ಅಂದರೆ ಖಾಲಿ ಆಗೋ ತನಕ ಖಾಲಿ ಆಗಿಬಿಡ್ಬೇಕು, because ಅದು ತುಂಬ ದಪ್ಪನೇ ಇರುತ್ತೆ. ಈ ಬೀನ್ಸ್ ಕ್ಯಾರೆಟ್ ಎಲ್ಲ ಸಣ್ಣ ಸಣ್ಣದಾಗಿರುತ್ತೆ. ಕಂಟಿನ್ಯೂಸ್ ಕ್ಯಾಬೇಜು ಕೂಡ ತಿನ್ನಬಾರ್ದು, ಬಾಡಿ ಬೇಗ ಹೀಟ್ ಆಗಿಬಿಡುತ್ತೆ. ಆ್ಯಂಡ್ ಇವಾಗ ಗುಂಡುಗೆ ಬಾಕ್ಸ್ಗೆ ಪೊಮೊಗ್ರಾನೆಟ್ನ ಕಟ್ ಮಾಡಿ ಹಾಕಿದೆ, ಬಿಡಿಸ್ಬಿಟ್ಟು ಹಾಕಿದ್ದೀನಿ. ಇವಾಗ ಕ್ಯಾಬೇಜ್ ಪಲ್ಯ ಹಾಗೆ ಒಂದೊಂದು ರೌಂಡು ಈ ಥರ ತಿರುಗುತ್ತಾ ಇದ್ದರೆ ಅದು ರೆಡಿ ಆಗಿಬಿಡುತ್ತೆ. ಇನ್ನೊಂದು ಕಡೆ ನಾನು ಪಡ್ಡುಗೆ, ಒಂದು ಕಡೆ ದೋಸೆಗೆ ಇಟ್ಟಿದ್ದೀನಿ. ಪಡ್ಡುಗೆ ಇವಾಗ ಮೊದಲನೇದಾಗಿ ಎಣ್ಣೆ ಎಲ್ಲ ಹಾಕ್ಕೊಂಡು ಇವಾಗ ಒನ್ ಬೈ ಒನ್ ಬಿಟ್ಕೊಳ್ತಾ ಹೋಗ್ತಾ ಇದ್ದೀನಿ. ನಾನು ಮೊದಲೆಲ್ಲ ಬರೀ ಇಡ್ಲಿ ದೋಸೆ ನಮ್ಮಲ್ಲಿ ಕಂಪಲ್ಸರಿಯಾಗಿ ಇರ್ತಿತ್ತು. ಇವಾಗ ಪಡ್ಡು ಪಾತ್ರೆ ತಂದಮೇಲೆ ನನ್ನ ಮಗ ಅಂತೂ ಇಡ್ಲಿನೂ ಬೇಡ ದೋಸೆನೂ ಬೇಡ, ಯಾವಾಗಲೂ ಪಡ್ಡು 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 ಕೇಳೋದ್ರಲ್ಲಿ ಇರ್ತಾನೆ. ಅವ್ನು ಏನು ತಿನ್ನೋದೇನು ಅಷ್ಟೊಂದು ತಿಂತಾನೆ ಅಂತಲ್ಲ, ತಿನ್ನೋದು ಒಂದೇ ಅವನು. ಅವ್ನು ಎಷ್ಟೇ ಚೆನ್ನಾಗಿ ಮಾಡಿಕೊಟ್ರು ಬಟ್ ಅವ್ನಿಗೇನೋ ಒಂಥರ ಇಷ್ಟ. ಈ ಕಡೆ ಪಡ್ಡುನ ದಬಾಕೋದ್ರಲ್ಲಿ ದೋಸೆ ಏನಾಗಿದೆ ಅನ್ನೋದನ್ನು ಮರ್ತುಬಿಟ್ಟೆ. ದೋಸೆ ನೋಡ್ರೆ ಹಪ್ಪಳ ಆದಂಗೆ ಆಗೋಯಿತು. ಆ್ಯಂಡ್ ಇನ್ನೊಂದು ದೋಸೆ ಕೂಡ ಹಾಕ್ಬಿಟ್ಟು ಎತ್ತಿಟ್ಕೊಂಡೆ, ಬಟ್ ಅದು ಕ್ಲಿಪ್ಪಿಂಗ್ಸ್ ತೋರಿಸಿಲ್ಲ. ಅಷ್ಟೊತ್ತಿಗೆ ಪಡ್ಡು ರೆಡಿಯಾಗಿದೆ ಫೈನಲಿ. ಒಂದು ಮಾಡೋಣ ಅಂತ ಹೋಗಿ ಅಲ್ಲೊಂದು 10 ಆಗಿರ್ತವೆ. ದೋಸೆ ಕಡಿಮೆನೇ ಮಾಡಿದ್ದೆ ನಾನು, ನಂಗೆ ಗೊತ್ತಿತ್ತು ಪಡ್ಡು ಜಾಸ್ತಿ ಆಗುತ್ತೆ ಅಂತ. ದೋಸೆ, ಪಡ್ಡು, ಕ್ಯಾಬೇಜ್ ಪಲ್ಯ.
ಆಯಿತು, ಶಾರ್ಟ್ 10 ಆಗಿದೆ. ಬ್ರೇಕ್ಫಾಸ್ಟ್ನ ಮುಗಿಸ್ತೀನಿ ಆ್ಯಂಡ್ ವಾಕಿಂಗಲ್ಲಿ ಕರ್ಕೊಂಡು ಹೋಗ್ತೀನಿ ಬೆಳಗ್ಗೆ ಟೈಮ್ ಮಾತ್ರ. ಮಧ್ಯಾಹ್ನ ಮಾತ್ರ ನಾನು ಗಾಡಿನ ಕರ್ಕೊಂಡ್ಬಿಡ್ತೀನಿ, ಯಾಕಂದರೆ ಮಧ್ಯಾಹ್ನ ಬಿಸಿಲು ಜಾಸ್ತಿ ಇರುತ್ತೆ, ಆವಾಗಲೂ ನಾನು ವಾಕಿಂಗಲ್ಲೇ ಕರ್ಕೊಂಬರೋದಕ್ಕಾಗಲ್ಲ. ಹಾಗಾಗಿ ಅವನನ್ನು ಮಾರ್ನಿಂಗ್ ಟೈಮ್ ವಾಕಿಂಗಲ್ಲಿ ಕರ್ಕೊಂಡು ಹೋಗ್ಬಿಡ್ತೀವಿ. ನಾನಾಗಲಿ ನಮ್ಮ ಮನೆಯವರಾಗಲಿ ಇಬ್ಬರು ಅಷ್ಟೇ. ಇಲ್ಲಿಂದ 1.5 ಕಿಲೋಮೀಟರ್ ಇರ್ಬೋದು. ನನಗೂ ಸ್ವಲ್ಪ ವಾಕ್ ಮಾಡ್ದಂಗೆ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನಾವು ಯಾವ ಎಕ್ಸಸೈಸ್ಗಳನ್ನು ಮಾಡಲ್ಲ, ತಿನ್ನು ಉಣ್ಣು ಮಲಗು ಇದೇ ಕೆಲಸ ಆಗಿರುತ್ತೆ. ಹಾಗಾಗಿ ಚೆನ್ನಾಗಿದೆ. ದೋಸೆಗೆ ಒಳ್ಳೆ ಕಾಂಬಿನೇಷನ್, ಬಟ್ ಪಡ್ಡುಗೆ ಚಟ್ನಿ ಮಾಡಬೇಕಿತ್ತೇನೋ, ಯಾರು ಮಾಡ್ತಾರೆ ಒಂದು, ಆಮೇಲೆ ಇನ್ನೊಂದು ಖಾಲಿ ಆಗಲ್ಲ ಚಟ್ನಿ.
ಈವ್ನಿಂಗ್ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸುಧಾ ಮಧ್ಯಾಹ್ನ ಏನು ಮಾಡ್ತಾ ಇರ್ತಾರೆ, ಬೆಳಗ್ಗೆ ಮತ್ತು ಈವ್ನಿಂಗ್ ಅಷ್ಟೇ ತೋರಿಸ್ತೀರಿ, ಮಧ್ಯಾಹ್ನ ವ್ಲಾಗೇ ತೋರಿಸಲ್ಲ ನೀವು ಅನ್ಕೋಬಿಡಿ. ಮಧ್ಯಾಹ್ನ ಏನು ಗೊತ್ತಾ, ಏನೋ ಒಂದು ಮಾಡೋಣ, ಅದು ಮಾಡೋಣ, ಇದು ಮಾಡೋಣ, ನಿಮ್ಮ ವ್ಯೂವರ್ಸಿಗೆ ಏನೋ ಒಂದು ತೋರಿಸೋಣ ಅಂತ ಹೋಗ್ತೀನ. ಹಂಗೆ ಹೋಗ್ತಾ ಹೋಗ್ತಾ ಮೊಬೈಲ್ ಸ್ಕ್ರೋಲ್ ಮಾಡ್ತಾ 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 ಮೊಬೈಲ್ ಒಳಗಡೆ ಕೊಂಟೋಗಿ ಹಾಗೆ ಮೊಬೈಲ್ ನೋಡ್ತಾ ನೋಡ್ತಾ ನಿದ್ದೆಗೂ ಹೋಗ್ಬಿಟ್ಟು ಒಂದು ರೌಂಡ್ ನಿದ್ದೆನೂ ನೋಡಿಕೊಂಡು 4 ಗಂಟೆನಾಗ ಎದ್ದೊಳ್ತೀನಿ. ಇಷ್ಟೇ ಆಗೋದು ನನ್ನ ಇದರಲ್ಲಿ. But I wanted to change that routine ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸಾಯಂಕಾಲ ಪೂಜೆ ಕೂಡ ಮಾಡ್ತಾಯಿದ್ದೀನಿ, ಯಾಕಂದರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಹಾಗಾಗಿ ಪೂಜೆ ಮಾಡ್ತಾಯಿದ್ದೀನಿ. ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಬಂದೆ. ಬಂದಾದಮೇಲೆ ಅಲ್ಲಿಂದ ಪತ್ರೆ ಮತ್ತು ಕೇಸರಿ ಎಲ್ಲ ತಂದಿರ್ತೀನಲ್ಲ, ಹಾಗಾಗಿ ಅದನ್ನು ಸ್ವಲ್ಪ ಮನೆ ಒಳಗಡೆ ಎಲ್ಲ ಇಟ್ಟರೆ ನನಗೇನೋ ಒಂಥರ ಪಾಸಿಟಿವ್ ವೈಬ್ ಬಂದಂಗೆ ಫೀಲ್ ಆಗುತ್ತೆ. ಹಾಗಾಗಿ ಅದನ್ನೆಲ್ಲ ನೀಟಾಗಿ ಒನ್ ಬೈ ಒನ್ ಇಟ್ಕೊಂಡು ಬಂದೆ. ನಮ್ಮ ಮನೆಯವ್ರು ಬರ್ತಾರೆ ಅಂತ ವೆಯ್ಟ್ ಮಾಡ್ತಾನೆ ಇದ್ದೆ, ಬರಲಿಲ್ಲ.
ಪೂಜೆ ಎಲ್ಲ ಆಗಲೇ ಮಾಡಿದ್ದೆ. ಇವಾಗ ಇನ್ನೊಂದು ಟೈಮ್ ದೇವಸ್ಥಾನ ಎಲ್ಲ ತೊಗೊಂಡಿದ್ದೆ, ಪತ್ರೆ ತೊಗೊಂಡಿದ್ನಲ್ಲ, ಹಾಗಾಗಿ ದೇವ್ರಿಗೆಲ್ಲ ಮುಗಿಸ್ಬಿಟ್ಟು ಪೂಜೆ ಆಗಲೇ ಒಂದು 5 ಗಂಟೆ 5:30 ನನಗೆ ಮಾಡಿದೆ. ಇವಾಗ ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಬೇಗನೆ ಹೋದೆ ಇವತ್ತಂತೂ. ಯಾಕಂದರೆ ಲೇಟಾಗಿ ಹೋದ್ರಲ್ಲಿ ಸಖತ್ ಕ್ರೌಡ್ ಆಗಿಬಿಡುತ್ತೆ, ಆಮೇಲೆ ವೆಹಿಕಲ್ಗಳು ಜಾಸ್ತಿ ಆಯ್ತವೆ, ಡಸ್ಟ್ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಇವತ್ತು 6 ಗಂಟೆ 6:15ಗೆ ಮನೆ ಬಿಟ್ಟೆ. 7 ಗಂಟೆ ಇನ್ನು 6:45 ಅಷ್ಟರಲ್ಲಿ ಮನೆಗೆ ಬಂದುಬಿಟ್ಟೆ. ನೋಡ್ತಾ ಇದ್ದೀರಲ್ಲ, 6:45 ಅಷ್ಟರಲ್ಲಿ ಮನೆಗೆ ಬಂದೆ ಇವತ್ತು. ಬಂದು ಅಲ್ಲಿಂದ ಪತ್ರೆ ಎಲ್ಲ ತೊಗೊಂಬಂದಿದ್ನಲ್ಲ, ಅದನ್ನೆಲ್ಲ ದೇವ್ರಿಗೆ ಮುಟ್ಟಿಸಿ ಹೊಸ್ಲಿಗೆಲ್ಲ ಮುಟ್ಸಿದ್ದಾಯಿತು. ಇವಾಗ ಚಿಕನ್ ತರಕ್ಕೆ ಹೋಗಬೇಕು. ನನ್ನ ಮಗ ಮೇಲೆ ಓನರ್ ಮನೆಗೆ ಹೋಗಿದ್ದಾನೆ ಆಟ ಆಡೋಕ್ಕೆ. ಇವಾಗ ನಾನು ಹೋಗಿ ಚಿಕನ್ ತಗೊಂಡು ಬರಬೇಕು. ನಮ್ಮ ಮನೆಯವರು ಜನರಲ್ ಶಿಫ್ಟ್ ಬೆಳಗ್ಗೆ 7 ಗಂಟೆಗೆ ಹೋಗ್ತಾರೆ, ಬರ್ತಾರೆ. ಇವತ್ತು ಎಲ್ಲರೂ ಜೊತೇಲಿ ಹೋಗೋಣ, ಹಂಗೆ ಸ್ವಲ್ಪ ಸಿಟಿ ರೌಂಡ್ ಹಾಕೋಣ ಅಂದರೆ ಅವ್ರು ಇವಾಗ ಮೆಸೇಜ್ ಹಾಕಿದ್ದಾರೆ, ನಾನು ವರ್ಕ್ ಜಾಸ್ತಿ ಇದೆ, ಇಯರ್ ಎಂಡ್ ಬೇರೆ, ಹಾಗಾಗಿ ಬರೋದು ಲೇಟು, ಇನ್ನೊಂದು 2-3 ಅವರ್ಸ್ ಆಗುತ್ತೆ ಅಂದರು. ಸರಿ ಕಣಪ್ಪ ಆಯಿತು ಅಂದ್ಬಿಟ್ಟು ನಾನು ನನ್ನ ಮಗ ಹೋಗ್ಬಿಟ್ಟು ಬಂದು. ಇವಾಗ ಹೋಗಿ ಚಿಕನ್ ತಂದ್ಬಿಟ್ಟು ಏನೋ ಒಂದು ಫ್ರೈ ಮಾಡಿಬಿಟ್ಟು ನಮ್ಮ ಮನೆಯವರೇನೋ ಎಗ್ ರೈಸ್ ತಂದ್ಕೊಡ್ತೀನಿ ಅಂತ ಹೇಳವ್ರೆ. <laughs> So chicken fry, egg rice.
ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ವ್ಲಾಗ್. ಹೋಪ್ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ.